ಎಲ್ಲರಿಗೂ ನಮಸ್ಕಾರ. Sanatana Maarga ಆಧ್ಯಾತ್ಮಿಕ ವಿಚಾರಗಳಿಗೆ ಸುಸ್ವಾಗತ. ತ್ರಿಮೂರ್ತಿಯ ದೇವರುಗಳಾದ ಬ್ರಹ್ಮ, ವಿಷ್ಣು, ಮಹೇಶ್ವರರಲ್ಲಿ ಭಗವಾನ್ ವಿಷ್ಣುವನ್ನ ಸೃಷ್ಟಿಯ ಸಂರಕ್ಷಕನೆಂದು ಪರಿಗಣಿಸಲಾಗಿದೆ. ಭಗವಾನ್ ವಿಷ್ಣು ಸೃಷ್ಟಿಯ ಸಂರಕ್ಷಣೆಗಾಗಿ ಅನೇಕ ಅವತಾರಗಳಲ್ಲಿ ಕಾಣಿಸಿಕೊಂಡಿದ್ದಾರೆ. ಅವುಗಳಲ್ಲಿ ವಿಷ್ಣುವಿನ 10 ಅವತಾರಗಳು ಹೆಚ್ಚು ಪ್ರಸಿದ್ಧವಾಗಿವೆ. ಇವುಗಳನ್ನು ವಿಷ್ಣುವಿನ Dashavatara ಎಂದು ಕರೆಯಲಾಗುತ್ತದೆ. ಈ ದಶಾವತಾರವು ಮನುಷ್ಯ ಜೀವನದ ವಿಕಾಸವನ್ನ ಮತ್ತು ಮಾನವ ನಾಗರಿಕತೆಯ ಪ್ರಗತಿಯನ್ನ ಸೂಚಿಸುತ್ತದೆ. ಹಿಂದೂ ಧರ್ಮದಲ್ಲಿ ಬ್ರಹ್ಮ, ವಿಷ್ಣು, ಮಹೇಶ್ವರ ಎಂಬ ತ್ರಿಮೂರ್ತಿಗಳೆಂದು ಕರೆಯಲಾಗುತ್ತದೆ. ಅವರ ಕಾರ್ಯಗಳು ಬ್ರಹ್ಮನಿಂದ ಸೃಷ್ಟಿ, ವಿಷ್ಣುವಿನಿಂದ ಸಂರಕ್ಷಣೆ ಮತ್ತು ಮಹೇಶ್ವರನಿಂದ ವಿನಾಶವಾಗಿದೆ. ವಿಷ್ಣುವು ಬ್ರಹ್ಮಾಂಡವನ್ನು ಅಪಾಯದಿಂದ ರಕ್ಷಿಸುವ ಮೂಲಕ ಸೃಷ್ಟಿಯ ಕ್ರಮ ಮತ್ತು ಸ್ಥಿರತೆಗೆ ಧಕ್ಕೆ ತರುವಂತಹ ರಾಕ್ಷಸ ಅಂಶಗಳನ್ನು ತಟಸ್ಥಗೊಳಿಸುವ ಮೂಲಕ ಸಂರಕ್ಷಿಸುವವನಾಗಿದ್ದಾನೆ. ಈ ಸಂರಕ್ಷಣೆಗಾಗಿ ಕಾಲಕಾಲದಲ್ಲಿ ಅನೇಕ ಅವತಾರಗಳನ್ನು ತಳೆದಿದ್ದರೂ ಅವುಗಳಲ್ಲಿ ಅತ್ಯಂತ 10 ಜನಪ್ರಿಯ Dashavatara ಎಂದು ಕರೆಯಲಾಗುತ್ತದೆ. ಲೋಕದಲ್ಲಿ ಅಧರ್ಮ ಹೆಚ್ಚಾದಾಗ ಲೋಕಕಂಟಕರಾದಂತಹ ದುರ್ಜನರನ್ನ ದಮನಗೊಳಿಸಿ ಸಜ್ಜನರನ್ನ ಸಂರಕ್ಷಿಸಿ ಧರ್ಮ ಸಂಸ್ಥಾಪನೆಗೆ ಪರಮಾತ್ಮನು ಯಾವುದೋ ಒಂದು ರೂಪದಲ್ಲಿ ಧರೆಗೆ ಇಳಿದು ಬರುತ್ತಾನೆ ಎಂದು ಶ್ರೀಕೃಷ್ಣನು ಭಗವದ್ಗೀತೆಯಲ್ಲಿ ಹೇಳಿರುವ ಮಾತು ಅವತಾರ ಎನ್ನುವುದರ ಉದ್ದೇಶವನ್ನು ಸೂಚಿಸುತ್ತದೆ. ಅವತಾರ ಎಂದರೆ ಇಳಿದು ಬರುವುದು ಎಂದರ್ಥ. ಇದು ಭಗವಂತನು ಜೀವಕೋಟಿಯ ಉದ್ಧಾರಕ್ಕೆ ಕೈಗೊಳ್ಳುವ ಒಂದು ಕ್ರಿಯೆಯಾಗಿದ್ದು, ಮಹಾವಿಷ್ಣು ಹಲವಾರು ಅವತಾರಗಳನ್ನು ಎತ್ತಿದ್ದಾನೆ ಎಂಬುದಕ್ಕೆ ಪುರಾಣಗಳಲ್ಲಿ ನಿರೂಪಿತವಾಗಿದೆ. ಆದರೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ಮುಖ್ಯವಾಗಿ ಪರಮಾತ್ಮನು ಮತ್ಸ್ಯ, ಕೂರ್ಮ, ವರಾಹ, ನಾರಸಿಂಹ, ವಾಮನ, ಪರಶುರಾಮ, ರಾಮ, ಬಲರಾಮ, ಕೃಷ್ಣ ಮತ್ತು ಕಲ್ಕಿ ಹೀಗೆ ಲೋಕ ಕಲ್ಯಾಣಾರ್ಥಕವಾಗಿ 10 ಅವತಾರಗಳಲ್ಲಿ ಕಾಣಿಸಿದ್ದಾರೆ. ಇದರಲ್ಲಿ ವಿಷ್ಣುವಿನ ಮೊದಲ ಅವತಾರ ಮತ್ಸ್ಯಾವತಾರ, ಅಂದರೆ ದೊಡ್ಡ ಮೀನು. ಭೂಮಿಯ ಮೇಲಿನ ಮೊಟ್ಟ ಮೊದಲ ಜೀವ ರೂಪಗಳು ಈ ನೀರಿನ ಅಡಿಯಲ್ಲಿ ವಿಕಸನಗೊಂಡಿವೆ ಎಂದು ವೈಜ್ಞಾನಿಕ ಅಧ್ಯಯನಗಳೇ ದೃಢಪಡಿಸಿವೆ. ಇದನ್ನೇ ಸೃಷ್ಟಿಯ ಆರಂಭದಲ್ಲಿ ವಿಷ್ಣು ಮತ್ಸ್ಯದ ಅವತಾರವನ್ನು ತಾಳುವ ಮೂಲಕ ಸೃಷ್ಟಿಯ ವಿಕಸನದಲ್ಲಿ ಸಂರಕ್ಷಕನಾಗಿದ್ದಾನೆ. ಇನ್ನು ಎರಡನೇ ಅವತಾರ ಕೂರ್ಮ, ಒಂದು ದೊಡ್ಡ ಆಮೆ. ಆಮೆ ಒಂದು ಉಭಯಚರ ಜೀವಿಯಾಗಿದ್ದು ಅದು ಭೂಮಿ ಮತ್ತು ನೀರಿನಲ್ಲಿ ಎರಡೂ ಕಡೆ ವಾಸಿಸುತ್ತದೆ.
ನೀರಿನ ಅಡಿಯಿಂದ ಭೂಮಿಗೆ ಬದಲಾವಣೆಯಾಗುವಂತಹ ವಿಕಾಸದ ಪ್ರಕ್ರಿಯೆಯಲ್ಲಿ ಈ ಕೂರ್ಮಾವತಾರವನ್ನು ನೋಡಬಹುದಾಗಿದೆ. ನೀರಿನ ಅಡಿಯಲ್ಲಿ ವಾಸಿಸುವಂತಹ ಜೀವರೂಪಗಳು ತಮ್ಮ ವಿಕಾಸದ ಮುಂದಿನ ಹಂತವಾಗಿ ಭೂಮಿಯಲ್ಲಿ ಬದುಕಲು ವಿಕಸನಗೊಂಡವು. ಇನ್ನು ಮೂರನೇ ಅವತಾರವೆಂದರೆ ವರಾಹ ಅವತಾರ. ವರಾಹ ಅಂದರೆ ಹಂದಿ. ಹಂದಿ ಭೂಮಿಯಲ್ಲಿ ಮಾತ್ರವೇ ಬದುಕಬಲ್ಲ ಪ್ರಾಣಿಯಾಗಿದೆ. ಆದ್ದರಿಂದ ಈ ಅವತಾರದಲ್ಲಿ ಜೀವನ ರೂಪವು ಭೂಮಿಗೆ ಹೊಂದಿಕೊಂಡಿರುತ್ತದೆ. ನಾಲ್ಕನೇ ಅವತಾರವೆಂದರೆ ನರಸಿಂಹ ಅವತಾರ. ಇದು ಅರ್ಧ ಮನುಷ್ಯ ಅರ್ಧ ಸಿಂಹರೂಪ. ಈ ಅವತಾರದೊಂದಿಗೆ ಪ್ರಾಣಿಯಿಂದ ಮಾನವ ರೂಪಕ್ಕೆ ಪರಿವರ್ತನೆಗೊಳ್ಳುವುದನ್ನು ಇದು ಸೂಚಿಸುತ್ತದೆ. ಇನ್ನು ಐದನೇ ಅವತಾರ ಕುಬ್ಜ ಅಥವಾ ವಾಮನ. ವಾಮನನಲ್ಲಿ ಪ್ರಾಣಿ ರೂಪವು ಸಂಪೂರ್ಣವಾಗಿ ಮಾನವ ರೂಪಕ್ಕೆ ಪರಿವರ್ತನೆಯಾಗುತ್ತದೆ ಮತ್ತು ಬುದ್ಧಿವಂತಿಕೆಯ ಸಂಪೂರ್ಣ ಜ್ಞಾನವನ್ನು ಇದು ಅಭಿವೃದ್ಧಿಪಡಿಸುತ್ತದೆ. ಆರನೇ ಅವತಾರವೆಂದರೆ ವನವಾಸಿ ಪರಶುರಾಮನ ಅವತಾರ. ಈ ಅವತಾರದಲ್ಲಿ ವಿಷ್ಣು ತನ್ನ ಕೈಯಲ್ಲಿ ಸುದರ್ಶನ ಚಕ್ರದ ಬದಲು ಕೊಡಲಿಯನ್ನ ಹಿಡಿದಿದ್ದಾನೆ. ಪ್ರಾಚೀನ ಕಾಲದಲ್ಲಿ ಚೂಪಾದ ಕಲ್ಲುಗಳಿಂದ ಶಸ್ತ್ರಾಸ್ತ್ರಗಳನ್ನು ತಯಾರಿಸಲಾಗುತ್ತಿತ್ತು. ಹೀಗಾಗಿ ಈ ಅವತಾರವು ಕಾಡುಗಳಲ್ಲಿ ಮಾನವರ ಮೊದಲ ಜೀವನ ಶೈಲಿಯನ್ನ ಮತ್ತು ಅವರು ಬಳಸುತ್ತಿದ್ದಂತಹ ಆಯುಧಗಳನ್ನು ಪ್ರತಿನಿಧಿಸುತ್ತದೆ. ಇನ್ನು ಏಳನೇ ಅವತಾರ ಶ್ರೀರಾಮ. ಈ ಅವತಾರದಲ್ಲಿ ಭಗವಾನ್ ವಿಷ್ಣು ಮರ್ಯಾದ ಪುರುಷೋತ್ತಮನೆನಿಸಿಕೊಂಡಿದ್ದಾನೆ. ಬಿಲ್ಲು ಮತ್ತು ಬಾಣಗಳಂತಹ ಉನ್ನತ ಆಯುಧಗಳನ್ನು ಹಿಡಿದಿರುತ್ತಾನೆ. ರಾಮನ ಕಾಲದ ಮಾನವರು ಕಾಡುಗಳಲ್ಲಿಯೂ ವಾಸಿಸುತ್ತಿದ್ದರು. ಸಣ್ಣ ಸಮುದಾಯಗಳು ಅಥವಾ ಹಳ್ಳಿಗಳಲ್ಲೂ ಸಹ ವಾಸಿಸುತ್ತಿದ್ದರು. ರಾಮ ತನ್ನ ಹಳ್ಳಿಗಳನ್ನು ಮತ್ತು ಅಲ್ಲಿ ವಾಸಿಸುವಂತಹ ಜನರನ್ನು ರಕ್ಷಿಸುವಂತಹ ನಾಯಕನಾಗಿದ್ದನು. ಇನ್ನು ವಿಷ್ಣುವಿನ ಎಂಟನೇ ಅವತಾರ ಬಲರಾಮ. ಈ ಅವತಾರದಲ್ಲಿ ವಿಷ್ಣು ನೇಗಿಲನ್ನು ಪ್ರತಿನಿಧಿಸುತ್ತಾನೆ. ನೇಗಿಲು ಕೃಷಿಯ ಸಾಧನವಾಗಿದೆ. ಇದು ಕೃಷಿಯ ಆರಂಭ ಮತ್ತು ಆಹಾರ ಧಾನ್ಯಗಳನ್ನು ಸೂಚಿಸುತ್ತದೆ. ಒಂಬತ್ತನೇ ಅವತಾರ ಶ್ರೀಕೃಷ್ಣ. ಅವನೊಬ್ಬ ಗೋಪಾಲಕ. ವಿಕಾಸದ ಈ ಅವಧಿಯಲ್ಲಿ ಜನರು ಪ್ರಾಣಿಗಳನ್ನು ಸಾಕಿದರು, ಜಾನುವಾರುಗಳನ್ನು ಹೊಂದಿದ್ದರು. ಈ ಅವಧಿಯಲ್ಲಿ ಪ್ರೀತಿ, ಸ್ನೇಹ, ಸಂಬಂಧಗಳಿಗೆ ಹೆಚ್ಚಿನ ಮಹತ್ವವನ್ನು ನೀಡಲಾಗುತ್ತಿತ್ತು. ಇನ್ನು 10ನೇ ಅವತಾರದಲ್ಲಿ ಕಲ್ಕಿ. ಈ ಅವತಾರ ಇನ್ನೂ ಪ್ರಕಟವಾಗಬೇಕಿದೆ. ಕಲಿಯುಗವಾದ ಈ ಯುಗದಲ್ಲಿ ಕಲ್ಕಿ ಕಾಣಿಸಿಕೊಳ್ಳುತ್ತಾರೆ ಎಂದು ಹೇಳಲಾಗುತ್ತದೆ. ದೇವದತ್ತನೆಂಬ ಬರಿಯ ಖಡ್ಗವನ್ನು ಝಳಪಿಸುತ್ತಾ, ಧೂಮಕೇತುವಿನಂತೆ ಪ್ರಜ್ವಲಿಸುತ್ತಾ, ಬಿಳಿ ಕುದುರೆಯನ್ನೇರಿ ಬರುತ್ತಾನೆ ಎಂದು ಶಾಸ್ತ್ರಗಳು ಹೇಳುತ್ತವೆ. ವರ್ಣಚಿತ್ರಗಳು ಮತ್ತು ಶಿಲ್ಪಗಳ ರೂಪದಲ್ಲಿ ವಿಷ್ಣುವಿನ ಬೇರೆ ಅವತಾರಗಳಿಗಿಂತ ಈ ಕಲ್ಕಿ ಅವತಾರ ವಿಭಿನ್ನವಾಗಿದೆ. ವಿಷ್ಣುವಿನ ಈ 10 ಅವತಾರಗಳು ಮಾನವ ಜೀವನದ ವಿಕಾಸವನ್ನು ಮತ್ತು ಆ ಒಂದು ಮಾನವ ನಾಗರಿಕತೆಯ ಪ್ರಗತಿಯನ್ನು ಸೂಚಿಸುತ್ತದೆ. ಇನ್ನಷ್ಟು ಆಧ್ಯಾತ್ಮಿಕ ವಿಚಾರಗಳಿಗಾಗಿ ಹಿಂದೆ ನಮ್ಮ ಸನಾತನ ಮಾರ್ಗವನ್ನು ಬೆಂಬಲಿಸಿ. ಧನ್ಯವಾದಗಳು.